ಅಲ್ಲ,
ಹ್ಞೂ ವೈಲೆಟ್.
ವೈಲೆಟ್. ಹ್ಞೂ, ಒಂದೇ ಕಲರ್ ಐತ್ರಿ, ಒಂದು ಪಿಂಕ್. ಇಲ್ಲೇ ಇದಾವ್ರಾಗ ಅದಾವ್ರಿ, ಹಂಗಾಗಿ.
ಸ್ವಲ್ಪ ತೆಗೆಸ್ಕೊಂಡು ಎಲ್ಲ ಕಟ್ಟಿ.
ಹ್ಞೂ ಯಾರಿಗೆ? ಪ್ರಶಾಂತಗ ತಪ್ಪು ಅಂತ ಇಲ್ಲೇ.
ತರಕಾರಿ ಮಾಡಿದ್ದೆ ಒಮ್ಮೆ, ಇಂಥ ಮಸ್ತ್ ಆಗೈತಿ ಅಂದು.
ಹ್ಮ್ ನಾವೇಂದ್ರ ಕಡಿಮಿನ.
ಹೌದು ಬಿಡು, ನೀವು ಕಡಿಮೆನೇ ಇಲ್ಲ, ಎಲ್ಲದ್ರಾಗ ಜಾಸ್ತಿ ಅದ ರೀ. ನಮ್ಮ ಅಕ್ಕ ನಮ್ಮ ಅಕ್ಕ ನಮ್ಮ ರೇಣುಕಾ ಸೇರ್ ಮಾಡತ್ತಾರೆ ತಗ್ಗಿಗೆ.
ಐದು ಸಾವಿರ ಮಾತು ಮಾತಾಡ್ಯಾನ.
ರವಿ ಇವ್ರಿ ಅದಕ್ಕ ಮಲ್ಟಿ ಕಲರ್, ಮಲ್ಟಿ ಕಲರ್.
ಅದು ಒಂದು.
ಹಾಂ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗೆ ಅದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀರಿ. ಬರೀ ಇವತ್ತಿನ ಲಾಗು ಈಗ ಚಾಲೂ ಮಾಡ್ಕೊಳತ್ತೀನಿ.
ಇಲ್ಲಿ ಯಾವ ಲೆಟ್ರಿನಾರ ಮ್ಯಾಗದ್ರ ಕೊಡ್ರ
ಬೆಳಿಗ್ಗೆ ಎಂಟೂವರೆ ಒಂಬತ್ತು ಆಯ್ತೇನ?
ತಳದ ಬಂದ್ ಲೆಟ್ರಿನಾರ
ಎಂಟೂವರೆ ಆಗೈತೆ ಟೈಮು. ಈಗ ಶುರು ಮಾಡೀನಿ.
ಅವ್ರು ಬಂದ್ರೆ ಈಚೆಗೆ ಮುಂದೆ ಅರ್ಧ ಒಂದು ಲೆಟ್ರಿನಾರ ನಂದಾಕದ
ಇವತ್ತಿನ ದಿನ ಏನೆಲ್ಲ ಆಗುತ್ತಾ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿ ನೋಡ್ಕೊಂಬರ್ರಿ. ಈಗ ಬೆಳಿಗ್ಗೆ ನಾಷ್ಟಾಕ ನಿನ್ನೆ ರಾತ್ರಿ ಹೆಸರುಬೇಳೆ ನೆನ್ಸಿಟ್ಟಿತ್ತು ರೀ.
ಅವ್ರ ಮನೆ ಮುಂದೆ ಅರ್ಧ ಲೆಟ್ರಿನಾರ
ಹೆಸರುಬೇಳೆ ಅಕ್ಕಿ ಈಗ ಇದಕ್ಕೆ ಎಲ್ಲ ಸ್ವಲ್ಪ ಮಸಾಲೆ ಅಂದ್ರೆ ಉಪ್ಪು, ಖಾರ, ಕರಿಬೇವು ಅದೆಲ್ಲ ಹಾಕಿ ರುಬ್ಬಿ ಇದಕ್ಕೆ ಪಡ್ಡು ಮಾಡ್ಬೇಕು ರೀ.
ಅದ್ಲ ಇಷ್ಟು ಬರೋಕು ನಾವು ಬಲ್ಲಾರ ಕೊಟ್ಟಿಲ್ಲ, ಅವ್ರ ಮನೆ ಮ್ಯಾಗಲಾರ ಕೊಟ್ಟಿಲ್ಲ.
ಹೆಸ್ರು ಕಾಳು ಮಾಡ್ತೀವಲ್ಲ, ಆ ಥರ ಹೆಸರು ಬೇಳೆ ಇದು. ಈಗ ಇದನ್ನು ರುಬ್ಬೇಕು ರೀ, ರುಬ್ಬಿ ಪಡ್ಡು ಮಾಡಬೇಕು. ನೋಡೋಣ ಬರ್ರಿ ಇವತ್ತಿನ ಲಾಗ್ ಏನೇನೆಲ್ಲ ಐತಂತ.
ಹ್ಞೂ, ಅವ್ರು ಕೊಡ್ಬೇಕು ನೋಡಿ.
ಸಾಕಾಯ್ತು ಇಷ್ಟ.
ಹ್ಞೂ, ಅವ್ರು ಹನ್ನೆರಡು ಆಗಿಲ್ಲ,
ನಿನಗೆ ಜಾತ್ರೆ ಮುಗೀತು ಮುಗೀತು ನಿನಗೆ. ಹ್ಞೂ, ಎರಡೇ ದಿನ ಜಾತ್ರೆ ಮುಗೀತು.
ಹನ್ನೆರಡು ಬರಕಂತ
ನಿನ್ನೆ ಜಾತ್ರೆ ಒಳಗೆ ಏನೇನು ತಂದ್ವಿ ಅದು ಯಾವುದನ್ನ ನಿನ್ನೆ ನಾನು ನಿನ್ನೆ ಲಾಗ್ನಾಗ ಶೇರ್ ಮಾಡೋಕ್ಕಾಗಲಿಲ್ಲ ರೀ, ವಿಡಿಯೋ ಲೆಂತಿ ಆಗುತ್ತೆ ಅಂತೇಳಿ ಇವತ್ತಿನ ಲಾಗ್ ಒಳಗೆ.
ಅಲ್ಲಿಂದ ಇವ್ರು ಅಲ್ಲಿ ಮುರುಗೋಡಿಗೆ. ಹ್ಞೂ,
ಹಂಗಾಗಿ ನಿನ್ನೆ ವಿಡಿಯೋ ಲೆಂತಿ ಆಗುತ್ತಂತ ತೋರಿಸಿಲ್ಲ ರೀ. ಇವತ್ತಿನ ಲಾಗ್ ಒಳಗೆ ತೋರಿಸ್ತೀನಿ.
ಶಾಲೆ ಬಂದಿಲ್ಲ, ಮೇಡಮ್ ಬಂದಿಲ್ಲ.
ಏನಿಲ್ಲ, ಅಷ್ಟೇ ರೀ. ಹಳ್ಳಿ ಜಾತ್ರೆ ಅಂದ್ರೆ ಅಲ್ಲೇನು ಸಿಗುತ್ತೆ ಅದ ದೊಡ್ಡ
ನಾವು ಸಾಲ
ಏನು ದೊಡ್ಡ ದೊಡ್ಡ ಜಾತ್ರೆ ಇಲ್ಲ,
ಖುಷಿ.
ತೆಗಿಲಿಲ್ಲ ನಾವು.
ಸಣ್ಣ ಜಾತ್ರೆ.
ಸಣ್ಣ ಜಾತ್ರೆ ಅಂದ್ರೆ ಬಂದಿರ್ತಾರೆ, ಭಾಳ ಜನನೇ ಇರ್ತಾರೆ. ಅದು ಊರು ದೊಡ್ಡದು, ಅದಕ್ಕೆ ಹೋಲ್ಸಿದ್ರೆ ಕಡಿಮೆನೇ ಜನ ಬಂದಿರ್ತಾರೆ ಅಂತಾರೆ ಎಲ್ಲ ಮಾರೋರು.
ಹ್ಞೂ, ಮಾಡೈತೆ ನೋಡಿ.
ಅದ್ರೊಳಗೆ ಒಟ್ನಲ್ಲಿ ಖುಷಿ, ಸಣ್ಣದ್ರಾಗ ದೊಡ್ಡ ದೊಡ್ಡ ಖುಷಿ. ಏನು ಮಾಡೋದು, ತೋರಿಸ್ತೀವಿ ಏನೇನು ತೊಗೊಂಡ್ವಿ ಅಂತ ಆಮೇಲೆ.
ಆರು ಸಾವಿರದ ಎಂಟುನೂರ ತೊಂಬತ್ತು ರೂಪಾಯಿ ಐತೆ ನೋಡಿ.
ಬಂದ್ರೆ ನೋಡಲೆ ಆ ಕಡೆ ಇಟ್ಟು ಹೊರಗೆ ಯಾರು ಬಂದಿಲ್ಲ, ಹೊರಗೆ ಹೋಗ್ಯಾರ ಇಷ್ಟರು ಅವ್ರ ದೊಡ್ಡಪ್ಪನ ಜೊತೆ. ಅದಕ್ಕೆ ಮನೆ ತಮ್ಮಂದು ಐತಿ, ಯಾರು ಸಾಕಂಗೈತಿ. ನಿಮ್ಮ ಮನೆ ಇಟ್ಟಿರ್ತೈತೇನ ಪ್ರೀತಿ ಬಸ್ಕೂಲ್ ಹೋದ
ಈಗ ಎಲ್ಲಿ ಅದು?
ಹ್ಞೂ, ಅನ್ನ ಅವ ಮಾತಾಡಕತ್ತಾನ ಶಬ್ದ.
ಹಿಂಗೆ ಇರ್ತೈತೆ ಅದು. ಹ್ಞೂ, ಅದು ಇದ್ರೂ ಸುಮ್ಮನೆ ಇರ್ತೈತೇನ
ಅವ್ರು ಕೊಡ ಹಂಗಾರ ಅಲ್ಲಿ ಒಂದು
ಯಾರು
ಅದು ಪ್ರೀತಿ ಇದ್ರೂ.
ಲೆಟ್ರ್ ಇವ್ರು ಮಲ್ಲಿಕಾರ್ಜುನ
ಇಲ್ಲ, ಅವಿದ್ರ ಗಲಾಟೆ ಇರ್ತೈತಿ.
ಹ್ಞೂ
ಅಕ್ಕನ ಬಾಯಿ ಸುಮ್ಕಿರ್ಬೇಕು.
ಹ್ಞೂ
ಶಾಲೆಗೆ ಹೋದಾಗ ಹಿಂಗಿರ್ತೈತಿ.
ಊರು ಹೋಗ್ಯಾರ, ಅವ್ರು ಎರಡು ತಿಂಗ್ಳು ಬರಲ್ಲ.
ಹ್ಞೂ
ಅವ ಬರಲ್ಲ ಮಟ್ಟ ಕಾಯದ ಕಾಯದ ಮನೇನ.
ಹ್ಞೂ
ಹ್ಞೂ, ಆಮಂತು
ಹಾಂ, ಕೊಟ್ಟೋಗ್ಯಾರ.
ಹ್ಞೂ
ನೀವು ಎರಡೂವರೆಗೆ ಚಲೋ ಮಾಡ್ತಾಳೆ. ಹ್ಞೂ, ಮೂರು ಗಂಟೆ ಆತು, ಎರಡೂವರೆ ಆದ್ರೂ ಮೂರು ಗಂಟೆ ಆತು, ಮೂರು ಗಂಟೆ ಆದ ಮೂರುಗೈತಿ, ನಾಲ್ಕು ಗಂಟೆ ಆಗೈತೆ ನಿಂತು ಬಿಡ್ತಾಳೆ.
ಕರ್ಕೊಂಬ ಹಾಂ ಹ್ಞೂ
ಮತ್ತೆ ಯಾರು
ಕರ್ಕೊಂಬರ್ ಕರ್ಕೊಂಬರ್ ಅಂತ.
ಇವ್ರು ಇದು ಒಡ್ರಿಗೆರೆ ಅಲ್ಲಿ ಅರ್ಬಲ್ ಲೆಟ್ರಿನಾರ.
ಆಕೆ ನಾ ಊರಿಗೆ ಹೋದಾಗ ಹುಚ್ಚ ಹಿಡ್ದು ಬಿಟ್ಟಿರ್ತೈತೆ ಆತಲ್ಲ.
ಹ್ಞೂ
ಹ್ಞೂ, ಅವರು ಕೊಡು.
ಅವ್ರು ಅದಾರಂತ ಸುಮ್ಮನೆ ಅದಾನ್ಲೇವ ಒಟ್ಟ ಸುಮ್ಮನೆ
ಹ್ಞೂ
ಹಾಂ, ಅವರು ಕೊಡು.
ಹೊರ್ಯಾಗ ಹೊಳ್ಯಾಕ ಹೊಳ್ಯಾಕ ಹೊರ್ಯಾಕ ಹಾಡು ಹೇಳ್ಕಂತ
ಹ್ಞೂ
ಜಿಗ್ದಾಡೋದು ಜಿಗ್ದಾಡೋದು, ಇಲ್ಲಾಂದ್ರೆ ಕಾ ಯಾರು ಕಾಡ್ಸಿರೋ ಅಳೋದು.
ಹ್ಞೂ ಒಲೆ ಹೊರಗತ್ತೈತಲ್ಲ, ಯಾರು ಬರ್ತಾರೆ ಬೀಗರು?
ಇಲ್ಲ, ಚಿಪ್ಪಲ್ಲ.
ಮತ್ತೆ ಯಾರು ಇವರು ಇಲ್ಲಿಗೆ
ಖರೆ ಅದಲ್ಲ ಅವಾಗ ಅಕ್ಕಿ ಅಂದು ಸುಳ್ಳು ಖರೆ.
ಮುತ್ತಾಪ ಕೊಡ್ತೀವಲ್ಲ.
ಕರೆ ಅದು ಒಲಿ ಒದರಿದ್ರೆ ಇವು ಚಿಪ್ಪ ಒದರ್ತಾವು.
ಹೌದಾ?
ಅವ್ರು ಅವ್ರು ಐತಿ, ಅವ್ರ ಮನೆ
ಒಲಿ ಇಲ್ಲಿ ಒದರ್ಬೇಕು ಕಟ್ಟಿಗೆ.
ಹ್ಞೂ
ಮಕ್ಳು ಯಾರೆಲ್ಲ ಇಟ್ಕೊಂಡ್ರೆ
ಕಟ್ಟಿಗೆ ಒದರಿ ಬರ್ತಾರಂತ.
ಹ್ಞೂ ನಿಮ್ಗೆ ಗೊತ್ತೈತ್ರಿ ಈ ಶಾಸ್ತ್ರ?
ಅವ್ರು ಎರಡು ಮಂದಿ ಒಂದು ಹಿಡ್ಕೊಂಡು
ಹ್ಞೂ ಒಲಿ ಒದರಿದ್ರೆ.
ಯಾರು ಯಾರು ಕೇಳಿರಿ ಕಮೆಂಟ್ ಮಾಡಿ ಹೇಳ್ರಿ. ಕಾಗಿ ಮನೆ ಮುಂದೆ ಒದರಿದ್ರು ಅದು ಅರ್ಥ,
ಹ್ಞೂ
ಎಂಟು ಕೊಡು.
ಮನೆಗೆ ಯಾರು ಬೀಗರು ಬರ್ತಾರ ಅಂತೇಳಿ. ಒಲೆ ಒದರಿದ್ರು ಹಂಗೆ. ಮತ್ತೇನಂತಿದ್ವಿ, ಇವ ಎರಡನ ಬೀಗರು ಬರೋ ಸೂಚನೆ
ಹ್ಞೂ ಅವ.
ಅವರೆಲ್ಲರೂ ಕೊಡ್ರಿ, ಅಷ್ಟು ಕೊಡ್ರಿ.
ಅವ ಎರಡು. ಹೌದು.
ಆ ಮುದಿ ಕೊಬ್ಬರಿ ಒಂದು ಕೊಡ್ತೀನಿ. ಆ ಮುದಿ ಕೊಬ್ಬರಿ
ಕಟ್ಟಿನ ಸಾರು ಕುದಿಸಿಟ್ಟೇನು ಇನ್ನೇಟೈತಿ? ಅರ್ಧ ಐತಲ್ಲ, ಇವತ್ತೊಂದು ದಿನ ಅದು
ನೀನು ಇದು ನೀರು ತೊಂದರ ನೋಡಿ.
ಬಿಡ.
ಸ್ನೇಹಿತರೆ, ಈಗ ನೋಡ್ರಿ ಬೆಳಿಗ್ಗೆ ನಾಷ್ಟಾಗ ಹೆಸರು ಬೇಳೆ, ಇದು ಹೆಸರು ಬೇಳೆ ನೆನೆಸಿಟ್ಟಿದ್ವಿ ಹೇಳಿದ್ನಲ್ಲ, ಅದ್ರದ್ದು ಪಡ್ಡು ಮತ್ತು ಎರಡು ಸ್ವಲ್ಪ ದೋಸೆ ಎರಡನ್ನೂ ಮಾಡಿತ್ತು. ಎಲ್ಲರೂ ಕೂತ್ಕೊಂಡು ನಾಷ್ಟ ಮಾಡಾಕತ್ತೀವಿ. ಮತ್ತು ಕೇಳಿದ್ರಿ ನಿಮ್ಮ ಜಾತ್ರೆ ಒಳಗೆ ಇನ್ನೊಬ್ಬ ಅಕ್ಕ ಇಲ್ಲಲ್ಲ ಅಂತೇಳಿ. ಹೌದ್ರಿ, ಇನ್ನೊಬ್ಬ ಅಕ್ಕ ಬಂದಿಲ್ಲ, ಹಾಗಾಗಿ ನಾವು ಇಷ್ಟೇ ಜನ ಇದ್ವಿ. ಹಾಂ, ಈ ಥರ ಹಂಗೆ ಸಿಂಪಲ್ಲಾಗಿ ಮಾಡಿದ್ವಿ ಅಷ್ಟೆ, ಮತ್ತೇನಿಲ್ಲ. ನೆಕ್ಸ್ಟು ಸೀರೆ ಬಗ್ಗೆ ಎಲ್ಲ ಹೇಳಿದರು. ಸೀರೆ ಬಗ್ಗೆ ಅದು ಪಿಂಕ್ ಕಲರ್ ಸೀರೆ ಚೆಂದ ಐತಿ, ಬಟ್ ಫುಲ್ ಸ್ಲೀವ್ಸ್ ನಿಮ್ಗೆ ಸೂಟ್ ಆಗಿಲ್ಲ ಅಂತೇಳಿ ಅದರದ್ದು ಎಲ್ರಿಗೂ ಇಷ್ಟ ಅಂತೇಳಿ ಹಾಕ್ಕೊಂಡಿದ್ದೆ ಅಷ್ಟೇ. ನೆಕ್ಸ್ಟು ಗೋಲ್ಡ್ ಕಲರ್ ಸೀರೆ ಅಂತೂ ಮಾಮೂಲಿ ಎಲ್ರಿಗೂ ಇಷ್ಟನೇ ಆಯಿತು. ಪರ್ಸ್ನಲಿ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿರೋದಂದ್ರೆ ಆ ಸೀರೆ. ಫಸ್ಟ್ ಟೈಮ್ ನಾನು ಫುಲ್ ಗೋಲ್ಡ್ ಕಲರ್ ಒಂದು ಏನು ಸ್ಯಾರಿ ಹಾಕ್ಕೊಂಡಿದ್ದಂದ್ರೆ, ಅದಕ್ಕೂ ಮುಂಚೆ ನಾನು ಗೋಲ್ಡ್ ಕಲರ್ ಸ್ಯಾರಿನೇ ಇಲ್ಲ, ಒಂದು ಹಾಕ್ಕೊಂಡಿರಲಿಲ್ಲ. ಈಗ ಸ್ನೇಹಿತರೆ, ಕ್ಲಿಪ್ಪಿಂಗ್ಸ್ ಭಾಳ ಭಾಳ ಮಿಸ್ ಆಗ್ಯಾವು. ಇದು ಹಬ್ಬದ ಮಾರನೇ ದಿವಸ ಮಧ್ಯಾಹ್ನ ಊಟ ಮಾಡಾಕತ್ತಿದ್ವಿ. ಹೂರಣ ಇತ್ತು, ಅದನ್ನು ಹೋಳ್ಗೆ ಮಾಡಿದ್ವಿ. ಹೋಳ್ಗೆ, ಮಾದ್ಲಿ, ಅನ್ನ ಸಾರು ಅದೆಲ್ಲ ಎಲ್ಲರೂ ಒಟ್ಟಿಗೆ ಊಟ ಮಾಡತ್ತಿದ್ವಿ. ಹಾಗೆ ಊರಿಗೆ ಹೋಗೋರು ಹೋಗೋರು ರೆಡಿ ಆಗಾಕತ್ತಿದ್ರು. ಹಬ್ಬ ಎಲ್ಲ ಮುಗೀತಲ್ಲ, ಇನ್ನು ಊರಿಗೆ ಹೋಗೋದು. ಇಲ್ಲಿ ಬೇಜಾರಾಗೋದೇನೆಂದ್ರೆ ಲಾಗ್ ಮಾಡೋಕೆ ಏನಿದೆ ಅಲ್ರಿ, ಅಪ್ಲೋಡ್ ಮಾಡೋಕೆ ಭಾಳ ಬೇಜಾರು. ನೆಟ್ವರ್ಕ್ ಒಂಚೂರು ಒಂಚೂರು ನೆಟ್ವರ್ಕ್ ಬರೋಲ್ಲ, ಒಂದೊಂದು ಫುಲ್ ಡೇನ ಹೋಗುತ್ತೆ ಒಂದೊಂದು ವಿಡಿಯೋ ಅಪ್ಲೋಡ್ ಆಗೋಕೆ. ಹಾಗೆ ನೆಟ್ಟನ್ನು ಮೂರು ಜಿ ಬಿ ಎರಡು ಜಿ ಬಿ ನೆಟ್ ಖಾಲಿ ಆಕೈತಿ. ಹಾಗಾಗಿ ಬೇಜಾರು ಅನಿಸ್ಬಿಡ್ತೈತಿ ಲಾಗ್ ಅಪ್ಲೋಡ್ ಇಡೋದಂದ್ರೆ. ಹಾಗಾಗಿ ತಡ ಆಗಿ ತಡ ಆಗಿ ಟೈಮ್ ಯಾವಾಗ ಬೇಕು ಅವಾಗ ಹೋಕ್ಕವು, ಯಾವಾಗ ಬೇಕು ಅವಾಗ ಹೊಂಟವು ವಿಡಿಯೋ ಲೈವು. ಹಾಗಾಗಿ ಏನು ಮಾಡೋಕ್ಕಾಗಲ್ಲ ರೀ, ಕೆಲವೊಂದು ಊರಾಗ ನೆಟ್ವರ್ಕ್ ಒಂದು ತೊಂದರೆ ಇರ್ತೈತಿ. ನಾನು ಅಲ್ಲಿ ನನ್ನ ತವ್ರ ಮನೆಗೆ ಹೋದಾಗೂ ಅಷ್ಟೇ, ಅಲ್ಲಿನೇ ನೆಟ್ವರ್ಕ್ ಪ್ರಾಬ್ಲಮ್ ಇರ್ತೈತಿ, ವಿಡಿಯೋ ಅಪ್ಲೋಡ್ ಆಗೋಲ್ಲ ಬೇಗ.
ಕಲಶದ.
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬನ್ನಿ, ಇಲ್ಲಿ ಉಣ್ಣು, ಅಲ್ಲಿ ಹೋಗು, ಅಲ್ಲಿ ಹೋಗು ದೊಡ್ಡಪ್ಪಂತ ಅಲ್ಲಿ ಹೋಗಿ ಊಟ ಮಾಡೋ. ಅವ್ರು ನೆಂಬಿಸ್ತಾರ ಮಕ್ಕತ್ತಾರ ಅವ್ರು.
ಏಯ್.
ಬಾ ನಡಿ. ಸ್ನೇಹಿತರೆ, ಈಗ ನೋಡ್ರಿ ಮಧ್ಯಾಹ್ನ ಎಷ್ಟಾಗೈತ್ರಿ? ಎಷ್ಟೈತೆ ರೀ ರೀ ಎಷ್ಟೈತೆ ಟೈಮ್? ಎರಡಾಗೈತೆ, ಎರಡು ಗಂಟೆ ಆಗೈತೆ ರೀ. ಚಿಗುಳಿ ತಿಂದು ಹಂಗೆ ಹಂಗೆ ಹಿಂಗೆ ಟೈಮ್ ಪಾಸ್ ಮಾಡಿದ್ವಿ. ಈಗ ಮಧ್ಯಾಹ್ನದ್ದು ಅಡುಗೆ ಮಾಡತ್ತಾರ ನಮ್ಮ ಅಕ್ಕ. ನಮ್ಮ ಅಕ್ಕ ನಮ್ಮ ರೇಣುಕಾ ಸೇರಿ ಮಾಡತ್ತಾರ. ಚಪಾತಿ ಮಾಡತ್ತಾರ. ಚಪಾತಿ ಬೇಳೆ ದಾಲ್ ಅಲ್ಲ, ದಾಲ್ ಮಾಡ್ಯಾರ. ಚಪಾತಿ ದಾಲ್. ಮನೆ ಬ್ಯಾಳಿದ್ರಿ ಅದು ದಾಲ್, ಅದಕ್ಕೆ ಸ್ವಲ್ಪ ಕಲರ್ ಚೇಂಜ್ ಕಾಣ್ತಿರ್ತೈತಿ. ಮತ್ತು ಅನ್ನ ಅನ್ನ ದಾಲು, ಚಪಾತಿ ದಾಲು, ಚಪ್ ಮತ್ತು ಅನ್ನ ದಾಲು, ಚಪಾತಿ ದಾಲ್. ಹಾಂ, ಮ್ಯಾಗಿ ಮಾಡಿರ್ತೇನೆ ಅಂತ.
ಮ್ಯಾಗಿ ಮ್ಯಾಗಿ ನಂಗೆ ಗೊತ್ತಿಲ್ಲ.
ಎಗ್ ಮ್ಯಾಗಿ ಚಲೋ ಆಗುತ್ತೆ. ನಾವು ಮಾಡ್ಕೊಡಿ ಮೊಟ್ಟೆ ಚೆನ್ನಾಗಿದ್ರ ಮನೆ ಎಗ್ನ ಎಣ್ಣೆ ಹಾಕಿ ಒಂದು ಸ್ವಲ್ಪ ಹುರ್ಕೋಬೇಕು.
ಹ್ಞೂ
ಎಗ್ ರೈಸಿಗೆ ಮಾಡ್ಕೋತೀವಲ್ಲ, ಹಂಗೆ ಮಾಡ್ಕೊಂಡು ಅದನ್ನೆಲ್ಲ ಫ್ರೈ ಮಾಡ್ಕೊಂಡು ಸ್ವಲ್ಪ ಅದಕ್ಕೆ ಸ್ವಲ್ಪ ಉಪ್ಪು ಅರಿಶಿನ ಹಾಕಿ ಅದನ್ನ ಫ್ರೈ ಮಾಡ್ಕೋಬೇಕು ಎಣ್ಣೆ ಹಾಕಿಂದ.
ಹ್ಞೂ ಹ್ಞೂ ಅದಕ್ಕೆ ಏನು ಹಾಕ್ಲಾರಂತ. ಹ್ಞೂ ಹ್ಞೂ
ಫ್ರೈ ಮಾಡ್ಕೊಂಡು ಇದನ್ನ ಹಾಕ್ಬೇಕು ಮ್ಯಾಗಿನ. ಮ್ಯಾಗಿ ಹಾಕಿ ಮಿಕ್ಸ್ ಮಾಡ್ಬೇಕು ಡ್ರೈ ಆಗಿ ಇದನ್ನು.
ಹೌದೇನು? ಹ್ಞೂ
ಆಮೇಲೆ ಅದಕ್ಕೆ ನೀರು ಹಾಕ್ಬೇಕು ಕುದಿಯೋಕೆ. ಚಲೋ ಆಕೈತೆ.
ಹ್ಞೂ ಮಾಡ್ತಾನೆ ನನ್ನ ಮಗ ಹೆಂಗೆ ಸತಿ ತಿನ್ನಂಗಿಲ್ಲ.
ಹ್ಞೂ ಹ್ಞೂ ಹಂಗೆ ಮಾಡಿಕೊಡ್ಬೇಕು, ಚಲೋ ಆಕೈತೆ. ಇದು ಬರೀ ಹಿಟ್ಟು ತಿನ್ನೋಕ್ಕಿಂತ.
ಮತ್ತು ಅದು ಕೆಮಿಕಲ್ ಇರ್ತೈತೆ, ಅದಕ್ಕೆ ನಾನು ಅದು ಭಾಳ ಹಾಕಂಗಿಲ್ಲ. ಹುಳಿ ಇರ್ತೈತೆ ಮನ್ಯಾಗ ಯಾವಾಗ ಹಿಂದೆ ಮುಂದಿಂದು ಹಿಂದೆ ಇದ್ದ ಮುಂಜಾನೆ ಸಂಜೆನಿದು ಅದನ್ನ ಹಾಕಿ ಒಂದು ಸ್ವಲ್ಪ ಕಲರ್ ಮಾಡಿ.
ಹ್ಞೂ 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 ಹ್ಞೂ
ಇಷ್ಟಾದ ನೋಡಲೆ.
ಸಾಕ ಸಾಕ.
ಹ್ಞೂ
ಈಗ ನೋಡ್ರಿ ರಾತ್ರಿ ಊಟ ಮಾಡಾಕತ್ತೀವಿ.
ತಗೋ.
ಯಾರಿಗೆ? ಪ್ರಶಾಂತಗ. ತಪ್ಪು. ಅಮ್ಮ ಅದನ್ನೂ ತಿನ್ನಲ್ಲನ? ಅಮ್ಮ ತತ್ತಿನೂ ತಿನ್ನಲ್ಲನ?
ತಿನ್ನಲ್ಲ ತಿನ್ನಲ್ಲ ಅಕ್ಕಿ.
ಭಾರಿ ಬಿಡು, ಪ್ಯೂರ್ ವೆಜ್ ಅನ್ ವೆಜ್.
ಹ್ಞೂ
ಇವ್ರ ಅಮ್ಮನ ಹಂಗೈತಿ.
ಹ್ಞೂ
ಎಲ್ಲೋ ಅತ್ತಿ ಆಕಿ ಏನು ತಿನ್ನ ಮಾಡ್ಕೊಳಲ್ಲ ಆಕಿ, ಅವನ ಮಾಡ್ಕೊತಾನ ಮುತ್ತೆ.
ಹ್ಞೂ ಮಾಡಿ ಮಗ್ಗ ಹೆಂಗೆ ಮಾಡಿಕೊಟ್ರೆ? ಹ್ಞೂ
ಸ್ನೇಹಿತರೆ, ಈಗ ನೋಡ್ರಿ ಸಂಜೆ ಆಗೈತಿ. ಈಗ ಏನಪ್ಪ ಅಂದ್ರೆ ಸ್ನ್ಯಾಕ್ಸಿಗೆ ಮ್ಯಾಗಿ ಅಥವಾ ಯಾವ್ದಾದ್ರು ಮ್ಯಾಗಿ ಇಲ್ಲ ಪಾಸ್ತಾ ಯಾವ್ದಾರ ಒಂದು ಮಾಡ್ತೀನಿ. ಅದಕ್ಕಿಂತ ಮುಂಚೆ ಪುಳಿಯೋಗರೆ ಪೌಡ್ರ್ ಮಾಡ್ಕೊ ಪಡ ಮಾಡ್ಕೊಳತ್ತೀನಿ ರೀ. ನಮ್ಮಕ್ಕ ನಾ ಮಾಡಿರ್ತಿದ್ದೆ ಮನ್ಯಾಗ ಆ ಥರ ಮಾಡಂತಂದ್ಲು.
ಫೋನ್ ಇಟ್ಟಿದ್ದೆ ನೋಡು.
ಹಾಗಾಗಿ ಪುಳಿಯೋಗರೆ ಪುಡಿ ಮಾಡಾಕತ್ತೀನಿ ನಾನು ರೆಡಿ. ಈಗ ಎಲ್ಲನೂ ತೊಗೊಂಡು ಈಗ ಹುರಿದು ಇದು ಮಾಡ್ಕೊಬೇಕು.
ಇಟ್ಟಿದ್ದೆ.
ಇದನ್ನ ಈ ಕಡೆಗೆ ಹುರಿಯಕ್ಕೆ ಹಚ್ಚಿ ಈ ಕಡೆ ನಾನು ಸ್ನ್ಯಾಕ್ಸ್ ಮಾಡ್ತೀನಿ. ಎಲ್ಲರೂ ಚಹಾ ಕುಡಿದ್ವಿ. ಈಗ ಮಧ್ಯಾಹ್ನ ಹೋಗಿ ಸೀರೆ ತಂದು ಊಟ ಮಾಡಿ ಸ್ವಲ್ಪ ಹಂಗೆ ರೆಸ್ಟ್ ಮಾಡಿದ್ವಿ.
ಹಾಕು ಸಂಜೆ.
ಸಂಜೆ ಯಾವುದೇ ಕ್ಲಿಪ್ಪಿಂಗ್ ಹಿಡಿಯೋಕ್ಕಲ್ಲ. ಈಗ ಸಂಜೆ ಆಗೈತಿ, ಒಳ್ಳೆ ಮಧ್ಯಾಹ್ನ ಯಾವುದೇ ಹಿಡಿಯೋಕೆ ಹೋಗಲಿಲ್ಲ ನಾನು. ಈಗ ನೋಡಂಬರ್ರಿ ಏನೇನು ಮಾಡ್ತೀನಿ ಅಂತೇಳಿ. ಇದು ಎಲ್ಲೈತಿ ಮ್ಯಾಗಿ ಮಾಡಿರ್ತೇನೆ ಅಂತ.
ಮ್ಯಾಗಿ ಮ್ಯಾಗಿ ನಂಗೆ ಗೊತ್ತಿಲ್ಲ.
ಎಗ್ ಮ್ಯಾಗಿ ಚಲೋ ಆಗುತ್ತೆ, ನಾವು ಮಾಡ್ಕೊಡಿ ಮೊಟ್ಟೆ ತಿನ್ನಾಗಿದ್ರ ಮನೆ. ಎಗ್ನ ಎಣ್ಣೆ ಹಾಕಿ ಒಂದು ಸ್ವಲ್ಪ ಹುರ್ಕೋಬೇಕು.
ಹ್ಞೂ
ಎಗ್ ರೈಸಿಗೆ ಮಾಡ್ಕೋತೀವಲ್ಲ ಹಂಗೆ ಮಾಡ್ಕೊಂಡು ಅದನ್ನೆಲ್ಲ ಫ್ರೈ ಮಾಡ್ಕೊಂಡು ಸ್ವಲ್ಪ ಅದಕ್ಕೆ ಸ್ವಲ್ಪ ಉಪ್ಪು ಅರಿಶಿನ ಹಾಕಿ ಅದನ್ನ ಫ್ರೈ ಮಾಡ್ಕೋಬೇಕು ಎಣ್ಣೆ ಹಾಕಿಂದ.
ಹ್ಞೂ ಹ್ಞೂ ಅದಕ್ಕೆ ಏನು ಹಾಕ್ಲ ಅಂತ ಅವ್ರದ್ದು. ಹ್ಞೂ ಹ್ಞೂ
ಫ್ರೈ ಮಾಡ್ಕೊಂಡು ಇದನ್ನು ಹಾಕ್ಬೇಕು ಮ್ಯಾಗಿನ. ಮ್ಯಾಗಿ ಹಾಕಿ ಮಿಕ್ಸ್ ಮಾಡ್ಬೇಕು ಡ್ರೈ ಆಗಿ ಇದನ್ನು.
ಹೌದೇನು? ಹ್ಞೂ
ಆಮೇಲೆ ಅದಕ್ಕೆ ನೀರು ಹಾಕ್ಬೇಕು ಕುದಿಯೋಕೆ, ಚಲೋ ಆಕೈತೆ.
ಹ್ಞೂ ಮಾಡ್ತಾರೆ.
ಹ್ಞೂ
ನನ್ನ ಮಗ ಹೆಂಗೆ ಸತಿ ತಿನ್ನಂಗಿಲ್ಲ.
ಹ್ಞೂ ಹಂಗೆ ಮಾಡಿಕೊಡು, ರುಚಿ ಆಗುತ್ತೆ. ಇದು ಬರೀ ಹಿಟ್ಟು ತಿನ್ನೋಕ್ಕಿಂತ.
ಮತ್ತು ಅದು ಕೆಮಿಕಲ್ ಇರ್ತೈತೆ, ಅದಕ್ಕೆ ನಾನು ಅದು ಭಾಳ ಹಾಕಂಗಿಲ್ಲ. ಹುಳಿ ಇರ್ತೈತೆ ಮನೆಗೆ ಯಾವಾಗ ಹಿಂದೆ ಮುಂದಿಂದು ಹಿಂದೆ ಇದು ಮುಂಜಾನೆ ಸಂಜೆ ಇದು ಅದನ್ನ ಹಾಕಿ ಒಂದು ಸ್ವಲ್ಪ ಕಲರ್ ಮಾಡಿ.
ಹ್ಞೂ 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 ಹ್ಞೂ
ಇಷ್ಟಾದ ನೋಡಲೆ.
ಹ್ಞೂ ಸಾಕು ಸಾಕು. ಈಗ ನೋಡ್ರಿ ರಾತ್ರಿ ಊಟ ಮಾಡಾಕತ್ತೀವಿ.
ತಗೋ.
ಯಾರಿಗೆ? ಪ್ರಶಾಂತಗ. ತಗೋ. ಅಮ್ಮ ಅದನ್ನೂ ತಿನ್ನಲ್ಲನ? ಅಮ್ಮ ತತ್ತಿನೂ ತಿನ್ನಲ್ಲನ?
ತಿನ್ನಲ್ಲ ತಿನ್ನಲ್ಲ ಅಕ್ಕಿ.
ಭಾರಿ ಬಿಡು, ಪ್ಯೂರ್ ವೆಜ್ ಅಂದ್ ವೆಜ್.
ಹ್ಞೂ
ಇವ್ರ ಅಮ್ಮನ ಹಂಗೈತಿ.
ಹ್ಞೂ
ಎಲ್ಲೋ ಅತ್ತಿ ಅಕ್ಕಿ ಏನು ತಿನ್ನ ಮಾಡ್ಕೊಡಲ್ಲ ಆಕಿ.
ಹ್ಞೂ ಮಗ್ ಮಗ್ಗ ಹೆಂಗೆ ಮಾಡಿಕೊಡ್ತಾರೆ? ಹ್ಞೂ ಇದ್ರ ಜೊತೆದಾದ್ರೆ ಅಲ್ಲೇ ಅಲ್ಲೇ ಐತೆ, ಅಲ್ಲೇ ಐತೆ.
ಇದಾ
ಅಲ್ಲಿ ಅದ ಇರ್ಬೇಕು.
ಇಲ್ಲ ಹೂವು ಇದು.
ಹ್ಞೂ ಅವೆರಡು ಜೋಡಿ.
ಇದು ಇಲ್ಲಿ ಏನೋ ಹಾಕ್ಯಾರಲ್ಲ, ಬರೋವಲ್ದು ಇದು.
ಬರ್ತೈತೆ ದಾರ ಅದು.
ದಾ ದಾರ್ ಸಿಕ್ಕಡೈತಿ.
ಇಲ್ಲಿ ಕೆಳಗೆ ನೋಡಿ, ಕೆಳಗೆ ಇಲ್ಲಿ ಕೆಳಗೆ ಅದು ಜೊತೆ.
ಇಲ್ಲ, ಇವೆರಡು ಜೊತೆನ ಇವೆರಡು.
ಇದು ಜೊತೆ ಇದು ಜೊತೆ ಇದು ಜೊತೆದ್ ನೋಡು.
ನೋಡಲ್ಲ. ಇಲ್ಲ ನೋಡಲ್ಲ ಅದೇ.
ಏ ಅಕ್ಕ, ಇದ್ರದ್ದು ಜೋಡಿ ನೋಡು.
ಹ್ಞೂ ಇದು ಜೊತೆ ಇದ್ದಂಗಿಲ್ಲ, ಇದ್ರ ಜೊತೆ ಇಲ್ಲ ಅಂದ್ರೆ.
ಇಲ್ಲ.
ಇಲ್ಲಿ ಐತೆ ನೋಡಿ, ಇಲ್ಲಿ ಇದು. ಇದು ಅದು ಅದನ್ನು ಏ ಇಲ್ಲ ನೋಡಿ, ಅದು
ಹೂವು ಹಂಗದ.
ಇಲ್ಲ ಐತೆ ನೋಡ್ಲಿ ಆಮೇಲೆ.
ಹಾಂ ಹಾಂ ಇವೆರಡು ಹೂವು, ಇದು ಇದು ಇವೆರಡು
ಅದ್ರದ್ದು ಇದು ಇಲ್ಲ ನೋಡಿ.
ನೋಡಲೆ.
ಇವೆರಡು.
ಏ ಇಲ್ಲ ರುದ್ರ, ಅದ ಅದು ಹೂವು ಅಲ್ಲೇ ಬೇರೆ ಐತಿ ನೋಡು. ಇದು ಹಂಗ ಐತಿ,
ಮೂರು ಸೇಮ್ ಅದ.
ಹೂವು ಎಲ್ಲ ಸೇಮ್ ಅದಾವ ಮೂರು.
ಇದು ಹಂಗ ಐತಿ.
ಇದು ಸಲ ನೋಡಕ್ ಚಂದ ಅದ.
ಹ್ಞೂ
ಮೆತ್ತಗ ದಿನ ಉಡಕ್ ಬರ್ತದೆ.
ಇದು ಹೆಂಗೈತೆ ನೋಡ್ತೀನಿ
ಹ್ಞೂ
ಹ್ಞೂ ತಗೋ.
ನೋಡಿ, ಇದು ಹೆಂಗೈತೆ?
ಹ್ಞೂ
ಹ್ಞೂ
ಅದ್ರ ಜೊತೆದಿಲ್ಲ ಏನ್ರಿ?
ಜೊತೆ ನಿಧಾನ.
ಅಲ್ಲ, ಇಲ್ಲೈತಲ್ಲ ಅದು ಇದ್ರ ಜೊತೆ ನೋಡಿ.
ಏ
ಹ್ಞೂ ಇವೆಲ್ಲ ಬಿರ್ಸಿರ್ತಾವ ನೋಡು.
ಹ್ಞೂ,
ಹ್ಞೂ
ಇದು ಬೇರೆ.
ಬೇಕಾರೆ ತಗೋರಿ, ಬೇಡದ ಅಲ್ಲಿ ಹೋಗೋಣಂತ.
ಅದು ಚಲೋ ಐತೆ ನೋಡೋದು. ಅದು ಮೊದ್ಲು
ನಮ್ಮ ಮಾಮ ಹೇಳಾಕತ್ತಾನ ತಡಿ ಯಾವುದು.
ಯಾವುದು ಇದ?
ಅದು ನೋಡಿ ಐತೆ ಅದು.
ಇದಾನ?
ಗೊತ್ತಿಲ್ಲ ಅದು. ನೋಡಿ ಹೆಂಗೈತೆ ನೋಡು.
ಹಾಂ, ಚಂದ ಐತಿ. ಮೆಹಂದಿ ಕಲರ್ ಚಂದ ಆಗತ್ತೆ.
ಇದು ಚಂದ ಐತೆ.
ಹ್ಞೂ,
ಐತೆ ಅದು.
Purple colour.
ಅದಕ್ಕೂ ಅದಕ್ಕೂ ಮಲ್ಟಿ ಕಲರ್
ಹ್ಞೂ,
ಅದ್ರ ಜೊತೆಗೆ ಒಂದು ತೋರ್ಸು.
ಮಲ್ಟಿ ಕಲರ್ ಹಾಂ
ಇದು ಬಿಲ್ಲ.
ಮಲ್ಟಿಪಲ್ ಚಂದ ಅಲ್ಲ.
ಚಂದಾಗಲ್ಲ.
ಉಡೋರ್ಗೆ ಎಂಥ ಉಟ್ರು ಕೆಲ ಮಂದಿ ಚಂದ ಆಕಾವ, ಕೆಲ ಮಂದಿ ಎಂಥವ್ರ ಉಡ್ಲಿ ಅವ್ರಿಗೆ ಚಂದ ಆಗಲ್ಲ. ಡ್ರೆಸ್ ಏನೇನದ
ಭಾರಿ ಭಾರಿ ಕಂಡಿಡ್ದಿ ಬಿಡು.
ಏನೇನ ನನ್ನ ಜಗಕ್ಕೆ ಬಗ್ಗೆ ಅವ್ರು ಎಂಥವ್ರ ಉಡ್ಲಿ ಒಟ್ಟು ಸೂಟ್ ಆಗಂಗಿಲ್ಲ ಅವ್ರಿಗೆ.
ಚಂದ ಚಂದ
ಹಾಂ
ಚಂದ.
ಕೆಲ ಮಂದಿ ಎಂಥವ್ರ ಉಡ್ಲಿ ಅವ್ರಿಗೆ ಅಂಥವನ ಭಯಂಕರ ಸೂಟ್ ಆಕಾವ.
ಚಂದಾಕ. ಹ್ಞೂ
ಅದು ಏನು ಏನದ ಒಬ್ಬೊಬ್ರಿಗೆ
ಇಲ್ಲ
ಏನು ಬಟ್ಟೆ ಮಾಡಕ್ಕೆ ಕುಂತಿರಲ್ರಿ ಅಕ್ಕಾರ?
ಕಿತ್ ಕಿತ್ ಹಾಕಿದ್ರೆ ತಗೊಂಡ ಎಲ್ಲಿ ಕೆಡ್ಸಿದೆ ಅಂದ್ರೆ ಅರ್ಧ ಬಿಡಲ್ರಿ.
ಅಂಗಡ್ಯಾಗ ಒಂದು ನೂರ ಎರಡು ಸೀರೆ ಕೊಡ್ತಾರೆ, ಒಂದು ಸೀರೆ ತೊಗೊಂಡ್ರೆ ಆ ಥರ ಮಾತಾಡಿದ್ರೆ ವ್ಯಾಪಾರ ಆಗಲ್ರಿ ಅದು. ಹಂಗೆ ಮಾತಾಡ್ಬಾರ್ದು, ಹಂಗೆ ಮಾತಾಡ್ಬಾರ್ದ್ರಿ ನೀವು.
ವ್ಯಾಪಾರ ಅಲ್ರಿ ಯಾಕಾರ ಕೆಡಿಸಿಟ್ಟೇನೋ ಮತ್ತೆ
ಹೌದು,
ಇಲ್ಲ, ನಾ ಕೆಡ್ಸಂಗಿಲ್ಲ ನೋಡ್ರಿ, ನಾವು ಮಾಡ್ತೀವಿ.
ನಾನು ಮಡ್ಸಕ್ ಬರ್ತಾವನ್ರಿ ಎಲ್ಲಾರ.
ಅವ್ರೇನು ದಾರ ಹರಿದಿಲ್ಲ ಬಿಚ್ಚಿಲ್ಲ ಅಲ್ರಿ, ಹಂಗಂಗೆ ಮಡ್ಕೆ ತೆಗೆದು ನೋಡಾಕತ್ಯಾರ ಅವ್ರು.
ಜಡಾಕ. ಹಾಂ, ನೋಡಕ್ರಿ ಮತ್ತೆ ತೊಗೊಳೋದು ನಾವು. ಹಂಗೆ ಮಾತಾಡ್ಬಾರ್ದು ನೀವು ವ್ಯಾಪಾರ ಮಾಡೋರು. ಏನು ತೊಗೊಂತೀರೇನು?
ಬಿಡಲೆ ಅವ್ರ ಹೊಟ್ಟೆ ಅವ್ರಿಗೆ ನೀನೇನೈತೆ.
ಅದೇನು ಹೊಟ್ಟೆ ನೀವು
ಅವರು ಏನಂದ್ರೆ ಹೊಸ್ದಾಗಿ ಮಾಡೋರ್ಗೆ ಒಂದು ಸ್ವಲ್ಪ ಇದಾಕವು.
ಈಗ ಹೊಲಸು ತಗೊಂಡ್ರೆ ನೀವೇ ತಗೊಳಲ್ರಿ ಯಾಕಾರ.
ಇರೋದ ಒಂದು ಒಂದು ಸೀರೆ ಅದಾವು, ಹೊಟ್ಟೆ ನೋವು ಅಂತ.
ಅವ್ರದ್ದು ಅವ್ರಿಗೆ ಹೊಟ್ಟೆ ನೋವು, ನಿಮ್ಗೆ ನಿಮಗೆ ಹೇಳ್ತೀನಿ.
ಈಗ ನೋಡ್ರಿ ನಾವು ಹೊರಗಡೆ ಹೊಂಟೀವಿ, ಅಂಗಡಿಗೆ ಹೊಂಟೀವಿ, ಬಟ್ಟೆ ಅಂಗಡಿಗೆ ಹೊಂಟೀವಿ ರೀ. ನಮ್ಮ ಅಕ್ಕ ಸೀರೆ ಕೊಡಿಸ್ತೀನಿ ಬಾ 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 ಅಂತ ನಿಂತಾಳೆ. ಇಲ್ಲಿ ಬಂದಿದ್ವಿ, ಈಗ ನೋಡಿದ್ವಿ, ಅವ್ರಿಗೆ ಇಷ್ಟ ಆಗಲಿಲ್ಲ. ಹಾಗಾಗಿ ಬಟ್ಟೆ ಅಂಗಡಿ ಸದ್ಯಕ್ಕಾಗ ಬಟ್ಟೆ ಅಂಗಡಿ ಇಲ್ಲೇ ಇದವ್ರಾಗ ಅದಾವ್ರಿ. ಹಂಗಾಗಿ ಹೊಂಟೀವಿ, ಬಾ ಕರ್ಕೊಂಡು ನೋಡೋಣ ಹೊಂಟಿ ಬಾ ಅಲ್ಲೇ ಅಂಗಡಿಯಾಗ ಅಂತೇಳಿ. ಇವ್ರು ಬರ್ತಾರನ?
ಏನು ಮಾಡ್ತಾರೆ?
ಇಲ್ಲಿ ಬಿಡ ಆಡ್ತಾರೆ ಇಲ್ಲೇ ಎಲ್ಲಿ ಬಿಸ್ಲಾಕ ಕರ್ಕೊಂಡು
ಏನು
ಪ್ರೀತಿ ಇಟ್ಕೋತಾನ, ಪ್ರೀತಿ ಇಟ್ಕೋತಾನ. ನನ್ನ ಬಾಟ್ಲಿ ಅದು ಕ್ರಿಕೆಟ್ ಆಟ ಬಾಟ್ಲಿ.
ಬಾಟ್ಲಿ
ಇಲ್ಲ ಬಾ ಆಡ್ ಬರ್ರಿ, ಕ್ಯಾರಮ್ ಬೋರ್ಡ್ ಆಡ್ರಿ ಇಲ್ಲ, ಇಷ್ಟು ಇಲ್ಲೇ ಆಡ್ರಿ, ಇಲ್ಲಿ ಇಟ್ಟೋ ದೊಡ್ಡಮ್ಮ
ಹೋಗ ತಗೊಂಬಂದು ಇಡಲ್ಲ.
ಏ ಕ್ಯಾರಮ್
ಇಲ್ಲ ಐತ್ ನಾಳೆ ಹತ್ತು ಬಾ ಇಲ್ಲಿ.
ಸಜ್ಜೆ ತಗೊಂಬಂದು ಇಡ. ಮಾರ ಹೇಳಿ ಕೇಳಂಗಿಲ್ಲಲ್ಲ ನೀವು.
ಸುಮ್ಮನೆ
ಜಗಳ ಮಾಡಬೇಡ್ರಿ.
ಅಮ್ಮ
ಹಾಂ ಆಡ್ರಿ. ಹಾಂ ನಡಿ. ಗಟ್ರ ಹೋಗೋದು ಬಿಟ್ಟವ. ಯಾಕೆ ಫಸ್ಟ್ ಆಡ್ತಾರೆ ನೋಡಿ ನೋಡ್ತೀರಿ ರವಿ ಇವ್ರು. ಹ್ಞೂ ಬಂದೆ.
ಕಲ್ಲು ಎತ್ಬಿಡ ಬೇಜಾರಾಕಿ.
ನೋಡ್ರಿ, ಹೋಗಿ ತೊಗೊಂಬಂದ್ವಿ ಈ ಥರ ಸೀರೆನ.
ಮಾಡಿ ನೀರು ಹಾಕಿ ಬರ್ಬೇಕು.
ಬಿಸ್ಲಾಗ ಹೋಗಿ ಅಂಗಡಿ ಕಂಡು ಬಂದ್ವಿ. ಇನ್ನೊಂದು ಇನ್ನೊಂದೆಲ್ಲತ್ತು
ಇಲ್ಲ ಐತಿ ಚಾಕ್ಲೇಟ್ ಕಲರ್.
ಮೆಲ್ಕ್ ಹತ್ತು, ಮೆಲ್ಕ್ ಹತ್ತು.
ನೇರಳೆ ಬಣ್ಣ, ಚಾಕ್ಲೇಟ್ ಅಲ್ಲ ಅದು,
ಹ್ಞೂ, ವೈಲೆಟ್.
ವೈಲೆಟ್. ಹ್ಞೂ, ಒಂದು ಈ ಕಲರ್ ಐತ್ರಿ, ಒಂದು ಪಿಂಕ್. ಹೆಂಗದ ಅಂತ ಹೇಳ್ರಿ. ಹಾಂ, ಬೇರೆ ಥರ ಐತಲ್ಲ ಅದು, ಬಟ್ಟೆ ಬೇರೆ ಐತಿ.
ಹ್ಞೂ,
ಬಂದಿಲ್ಲ ನೋಡಿದೆ.
ಅಂದ್ರೆ ಭಾಳ ತನ ನಿನ್ನ ಭಾಳ ತನ ನನ್ನ ಬಿಟ್ಟೈತೆ. ಈಗ ನಾನು ಒಂದು ಅರ್ಧ ತಾಸು ಮಾಡಿ ನೋಡಿ.
ತೊ ಹಾಕಿಡು.
ಅಷ್ಟೊಳಗೆ ನಾಲ್ಕಿದ್ದೀರಿ ಹೆಂಗೆ ಹೋಳಿಗೆ ಮಾಡ್ತೀರೋ ಯಾವ ನೀವು?
ಮತ್ತೆ ಮತ್ತೆ ನೋಡಿ, ಹಿಂಗ ಹಿಂಗತೆ ಇರಬಾರ್ದು, ಹಿಂಗತ್ ಮತ್ತೆ ಇರ್ಬೇಕು.
ನಾ ಹಂಗೆ ಮತ್ತೆ ಮಾ ನಾಳೆ
ಹಿಂಗೆ ಮಾಡಿದ್ರೆ ಕೈಯಾಗ ಬರ್ಬೇಕು.
ನೀನು ಕಿವಿನ ಎಲ್ಲಿ ಗದಿನೇ ಅಂದೆ, ಮುಂಡ್ರಿಗೆ ಅಂದೆ?
ಗದಿನ್ಯಾಗ.
ಗದಿನೇ.
ಗದನೆ ಅಲ್ಲೇ ಅಲ್ಲೇ ನಮ್ಮ ಮೋಹಿತ್ ಐತಲ್ಲ, ಒಮ್ಮೆ ನಿನ್ಗೆ ಏನಾಗ ತೊಗೊಂಡೈತಲ್ಲ.
ಹಾಂ ಹಾಂ, ಮೋಯ್ಚೂರು ಕಿವಿನೂ ನಾನು ದಿನ ಇಟ್ಕೊಂಡು ಕಿವಿನೂ ಅಲ್ಲೇ.
ಹ್ಞೂ
ನೀ ಫಸ್ಟ್ ನೀ ನಿನ್ಗೆ ಈಕಿಗೆ ಚೆನ್ನಾಗಿ ಮಾಡಿದ್ ನೋಡ, ಅಂಗಡಿ ಹೋಗಕತ್ತಿ.
ಹ್ಞೂ
ಈಕಿಗೆ ದಿನ ಇಡಕ್ಕೆ ಕಿಟ್ಕೊಳಕ್ಕೆ ಕಿವನ ತೊಗೊಂಡ
ಚಂದ ಅದಾವನ?
ಹ್ಞೂ, ಚಂದ ಅದಾವು.
ಚಂದದ. ಅದಕ್ಕೆ ಒಂದು ಜೊತೆ ಮೆಟ್ಲು ಅಂತ ತೊಗೊಂಬಿಡು ರೊಕ್ಕ ಕೂಡಿಸಿ ಅಂತಂದೆ. ಇಂಥ ಹಬ್ಬ ಪಬ್ಬ ಇದು ಬಂದಾಗ ಇಟ್ಕೊಳಕ ಒಂದು ಒಂದು ಹದಿನೈದು ಸಾವಿರ ರೂಪಾಯಿ ಆದ್ರೆ ಒಂದು ಮೂರು ಎಂಟು ಮೆಟ್ಲು ಬರ್ತಾವೆ.
ಹಾಂ, ಚಂದ ಕಿವಿ ತುಂಬಿಡ್ತೈತಿ. ಹ್ಞೂ, ಈಗ ನೀನು ಜುಮ್ಕಿ ಬಂಡಲ್ಲಿ ಇಲ್ಲನ ಅದಾವ?
ಹಾಂ, ಇಲ್ಲ.
ದೊಡ್ಡ ಇಲ್ಲ ನಂಗೆ.
ಬಂಡಾರ ಒಂದು ಜಡ್ರಿ
ಬರೇ ಬೆಂಡಲ್ ಎಷ್ಟಾದ ಆಕಿನು ಜಲ್ರಿ ಇದ್ದು ಜಲ್ರಿ
ಹೌದಾ?
ಇದ್ದು ಬಂಗಾರ ಬಂಗಾರ ಒತ್ತಿಗೆ
ಕಳ್ಕೊಂಡ್ರ.
ಹೌದನಾ?
ಹೋಗ್ಬಿಟ್ಟು ಒಂದು ಜೊತೆ ಬುರ್ಕಡ್ಡಿ, ಒಂದು ಜೊತೆ ಜಡ್ರಿ ಮುತ್ತಿಗಿಟ್ವೆ ಹೋಗ್ಬಿಟ್ಟು ಬಿಡಿಸಿ ಒಂದು ಮಾಡಿ.
ಹ್ಞೂ ಹ್ಞೂ,
ಹ್ಞೂ, ಮತ್ತೆ
ಏ ಸಾಕು.
ಈ ದಿನ ಇವನ್ನ ಇಟ್ಕೋತೇನೆ ಇನ್ನು?
ಇಲ್ಲ, ಬಂಡಲ್
ಹ್ಞೂ,
ಅವು ಗುಂಡು ಅವು
ಅದಾವ.
ಬೆಂಡಲ್ಲಿ ಇಟ್ಕೋತೇನ?
ಬೆಂಡಲ್ ಅದಾವಲ್ಲ ಅಂತವು.
ಇವು ಯಾವಾಗ ಇಟ್ಕೊಳಕನ? ಹ್ಞೂ, ಹೌದು ಬಿಡು, ನೀವು ಕಡಿಮೆ ನೀರು ಎಲ್ಲದ್ರಾಗ ಜಾಸ್ತಿ ಅದಿರಿ.
ಹ್ಞೂ, ನಾವು ಅಂದ್ರೆ ಕಡಿಮೆನಾ? ಏ, ನಾವು ಯಾವಾಗ ಒಂದಿತ್ತು ಬಿಡ್ರಿ. ಏ ಯವ್ವ, ಅವ್ನು ಹಿಡ್ಕೊಳಕ್ಕೆ ಎಲ್ಲರೂ ಹಾಕಿ ಕೇಳ್ದ ಕೇಳ್ದ ನಾನು.
ಹಾಂ ಹಾಂ
ಹ್ಞೂ, ಅವು ಬೆಂಡಲ್ಲಿ ಅಷ್ಟ ಇಟ್ಕೊಂಡಿರ್ತಿಲ್ಲ ಅಲ್ಲೇ.
ಈಕಿ ಈಕಿ ಏನ್ ಈಕಿ ಏನ ಅಂತಾರ.
ಹಾಂ.
ಅಕ್ಕಿ ಹಸ್ಬೇನ ಕಡಿಮೆ.
ಹ್ಞೂ,
ಹ್ಞೂ.
ನಾವು ಮೂರು ಮೂರು ಲಕ್ಷ ಮಾಲ್ ಹೋಗ್ತೀವಿ ಹೊಲ್ದಾಗ.
ನನಗೂ ಮತ್ತೆ ಸ್ವಲ್ಪ ಸೇಮ್ ಆಕಾವ. ಎಲ್ಲಾರು ಆಕಿನ ಕೇಳ್ತಾರೆ, ನಿಮ್ಮ ತಂಗಿ ಒಂದು ನಿಮ್ಮ ತಂಗಿ ಒಂದು ಅಂತಾವ.
ಹಾಂ
ಅದು ತಗೊಂಡ್ ಏನು ಸ್ವಲ್ಪ ದೊಡ್ಡ ದೊಡ್ಡ ತಗೊಂಡು ಯಾವ್ದು ಗಣಕ್ ಚಲೋ ಆಯ್ತು.
ಹಾಂ, ರೊಕ್ಕ ಇದ್ದಿದ್ದಿಲ್ಲ.
ನಾ ಹಿಡ್ದಿದ್ದು ದೊಡ್ಡವು ಈಕಿ ಮತ್ತೆ ಅಷ್ಟ ರೊಕ್ಕ ಅವು ಇವು ರೊಕ್ಕ ಅವು ಇನ್ನೂ ಮಿಣಕಂತಿದ್ವು.
ಹ್ಞೂ.
ಅದಕ್ಕೆ ಬಾ ಮೊದ್ಲು ಹಾಕ್ ಬಾ ಅಂತ ಅಂದೆ.
ಅವು ಉದ್ದ ಇದ್ವು ಒಲೆ, ಉದ್ದ ಇದ್ವು.
ಹಿಂಗೆ ಉದ್ದಕ್ಕೆ ಅವು ಬಂದಿದ್ ನೋಡಿ ಅವಾಗ ಕಂಬ ಕಂಬ
ಹೌದಾ?
ಅವು ಮಾಡಿ ಚಂದ ಇದ್ದಿಲ್ವ?
ಮಾಡ್ಸೋದಿಲ್ಲ ಅವನ್ನ ಅದಕ್ಕೆ ಹಾಕಿ.
ಯಾಕ ಇರಿರ್ತಾವ ಮುತ್ತು ಬುಗಿಸ್ಬಿಡು ಬುಗುಡಿ ಚಂದಕ್ಕ ಕಿವಿ ತುಂಬ. ಅದೇನು ಭಾಳ ತೊಗೊಳಕಿಲ್ಲ ರೊಕ್ಕ, ಭಾಳ ತೊಗೊಳಲ್ಲಲ್ಲ.
ಓ, ಬೇಡ, ಆರು ಸಾವಿರ ರೂಪಾಯಿ, ಆರು ಏಳು ಸಾವಿರ ರೂಪಾಯಿ ಬೇಕು.
ಎಷ್ಟು
ಆರು ಏಳು ಸಾವಿರ ರೂಪಾಯಿ ಬೇಕು.
ಮುತ್ತು ಬಿಗ್ಸಾಕ?
ಹ್ಞೂ, ಅವಿತ್ತು ಸಾವಿರ ಐದುನೂರು ರೂಪಾಯಿ, ಈಗಿಲ್ಲ.
ಹ್ಞೂ.
ಹೌದನಾ?
ಮೊನ್ನೆ ನಮ್ಮಕ್ಕ ಬೀಸ್ಯಾಳ ಒಬ್ಬಾಕಿ ಆರು ಆರು ಸಾವಿರ ರೂಪಾಯಿ.
ಹ್ಞೂ, ಅಲ್ಲ, ಆಟಿಟ್ಟು ಆಟಿಟ್ಟು ಕೂಡಿಟ್ಟು ಅಷ್ಟು ಮೂರು ಮೂರು ಲಕ್ಷ ಪೀಕ್ ತೆಗಿತೀರಿ, ಅಟ್ ಮಾಡ್ಸವ ಯಾವಾಗಾರ ಒಮ್ಮೆ ತೆಗೆದು.